ಬೇಕು ಅಂಥೇಳಿ ಗಲಾಟೆ ಮಾಡಿ ಅವ್ರ ಹತ್ರ ಕರ್ಕೊಂಡು ಹೋದರು. ಯಾಕೆ ಜಾಲಪ್ಪನವರೇ ನಮ್ಮ ಮೇಲೆ ಕೋಪ ಅಂದರು. ಅಲ್ಲ ಸರ್, ಆ್ಯಪರಲ್ ಪಾರ್ಕ್ ತೊಗೊಂಡೋಗಿ ನಿಮ್ಮ ಆಫೀಸರ್ಗಳು ಎಲ್ಲ ತಮಿಳ್ನಾಡಿನವ್ರ ಹತ್ರ ಕಾಸು ತಿನ್ಬಿಟ್ಟು ಅಲ್ಲಿ ಆ್ಯಪರಲ್ ಪಾರ್ಕ್ ತೊಗೊಂಡೋಗಿ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಹಾಕ್ತಾ ಇದ್ದಾರೆ. ಅಲ್ಲಿಗೆ ಕೆಲಸಕ್ಕೆ ಬರ್ತಕ್ಕಂಥ ಹೆಣ್ಣು ಮಕ್ಕಳು ಎಲ್ಲ ತಮಿಳ್ನಾಡು ಕಡೆಯಿಂದ ಬರ್ತಾರೆ. ನಾನು ದೊಡ್ಡಬಳ್ಳಾಪುರದಲ್ಲಿ ಜವಳಿ ಪಾರ್ಕ್ ಮಾಡಬೇಕು ಅಂತೆಲ್ಲ ಪ್ರಪೋಸಲ್ ಕೊಟ್ಟಿದ್ರೆ ಅದರ ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅಂತ ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ಜೋರು ಗಲಾಟೆ ಮಾಡಿಬಿಟ್ರು. ತಕ್ಷಣ BS ಪಾಟೀಲ್ರಿಗೆ SM Krishna ಅವ್ರು ಹೇಳಿ ದೊಡ್ಡಬಳ್ಳಾಪುರಕ್ಕೆ ಆ್ಯಪರಲ್ ಪಾರ್ಕನ್ನು ಮಾಡಿದ್ರು. ಎಷ್ಟು ಸಾವಿರ ಜನ ಹೆಣ್ಣು ಮಕ್ಕಳು ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಕೆಲಸ ಮಾಡ್ತಾರೆ ಯೋಚನೆ. ಅವರ ಸಿಟ್ಟು, ಅವರ ಧಾರ್ಷ್ಟ್ಯ ಎಲ್ಲವೂ ಕೂಡ ಜನಹಿತಕ್ಕಾಗೇ ಇತ್ತು. ತನ್ನ ಇಡೀ ಜೀವಮಾನದಲ್ಲಿ ಎಂದೂ ಸ್ವಾಭಿಮಾನವನ್ನು ರಾಜಿನೇ ಆಗದೆ ಇದ್ದಂಥ ರಾಜಕಾರಣಿ ಜಾಲಪ್ಪನವರು. ಯಾರಿಗಾದರೂ ರಾಷ್ಟ್ರಪತಿ ಭವನದಲ್ಲಿ ರಾಜೀನಾಮೆ ಕೊಟ್ಟು ಎದ್ದು ಬರ್ತಕ್ಕಂಥ ಧೈರ್ಯ ಯಾರಿಗಾದರೂ ಈ ದೇಶದ ರಾಜಕಾರಣಿಗಳಿಗಿತ್ತ ನೋಡಿ. I don't want to sell, ಏನು ಅಂಡರ್ಸೆಲ್ ಮೈಸೆಲ್ಫ್. ರಾಜ್ಯ ಮಂತ್ರಿ ಮಾಡಿದ್ರು ಅಂಥೇಳಿ ಜೇಬಲ್ಲಿ ಆಹ್ವಾನ ಪತ್ರಿಕೆ ಕೊಟ್ಟಿದ್ದನ್ನು ಹರಿದು ಅಲ್ಲೇ ಪ್ರಧಾನಮಂತ್ರಿ ದೇವೇಗೌಡರ ಕೈಲಿ ರಾಜೀನಾಮೆ ಪತ್ರ ಇನ್ನು ಸ್ವಲ್ಪ ಹೊತ್ತರಲ್ಲೇ ಕಳಿಸ್ತೀನಿ ಇಟ್ಕೊಳ್ಳಿ ಅಂಥೇಳಿ ಕೊಟ್ಟು ಬಂದಂಥ ಧೈರ್ಯ ಯಾರಿಗಾದರೂ ಇದ್ದರೆ ಅದು ಕೇವಲ ಜಾಲಪ್ಪನವರಿಗೆ ಮಾತ್ರ ಅಂತ. ಅಂಥ ಸ್ವಾಭಿಮಾನದ ರಾಜಕಾರಣಿ ಅವರು. ಸಹಕಾರ ಸಚಿವರಾಗಿದ್ದಾಗ ಆಮೇಲೆ ಮಾತಾಡ್ತಾರೆ, ಈ ಗ್ಯಾರಂಟಿ ಯೋಜನೆಗಳು ಕೊಟ್ಟರೆ ಜನ ಹಾಳಾಗ್ತಾರೆ, ರೈತರು ಸಾಲ ಮಾಡಿದ್ರೆ ಹಾಳಾಗ್ತಾರೆ ಅಂಥೇಳಿ ಅನೇಕ ಜನ, ಭಾಳ ಜನ ಮಾತಾಡ್ತಾರೆ. ಸಹಕಾರ ಮಂತ್ರಿ ಆಗಿದ್ದಾಗ ಸಹಕಾರ ಸಂಘಗಳಲ್ಲಿ ಸಾಲ ಕೊಟ್ಟಿದ್ದಂಥ ರೈತರಿಗೆ ಬಡ್ಡಿ ಮನ್ನಾ ಮಾಡಿ ಒಂದು ಇತಿಹಾಸವನ್ನು ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣ ಮಾಡಿದಂಥವ್ರು ಜಾಲಪ್ಪನವರು. ಅವತ್ತೇ ರೈತರಿಗೆ ಎಲ್ಲರಿಗೂ ಕೂಡ ಸಾಲವನ್ನು ಮನ್ನಾ ಮಾಡಿದ್ರು. ಎಲ್ಲ ನೀವು ರೆವಿನ್ಯೂ ಮಂತ್ರಿ ಆಗಿದ್ದಾಗ ತಗೊಳ್ಳಿ, ಹೋಮ್ ಮಿನಿಸ್ಟರ್ ಆಗಿದ್ದಾಗ ತಗೊಳ್ಳಿ, ಬಹುಶಃ ಅವ್ರ ಮೇಲೆ ಯಾವುದೋ ಒಂದು ದುರುದ್ದೇಶಪೂರ್ವಕವಾಗಿ ಮಾಡಿದಂಥ ಒಂದು ಆಪಾದನೆ ಬರದೇ ಹೋಗಿದ್ದಿದ್ರೆ, ಒಂದು ಕೊಲೆ ಮೊಕದ್ದಮೆಯಲ್ಲಿ ಅವರನ್ನು ಸಿಕ್ಕಿಸದೆ ಹೋಗಿದ್ದಿದ್ರೆ ಅವರು ಎಂದೋ ಈ ರಾಜ್ಯಕ್ಕೆ ಮುಖ್ಯಮಂತ್ರಿಯೂ ಕೂಡ ಆಗಿರ್ತಾ ಇದ್ರು. ಇಂಥ ಜಾಲಪ್ಪನವರು, ಇದು ರಾಜಕಾರಣ ಅಂದರೆ ನಾನು ಆಗಲೇ ಹೇಳಿದೆ, ಅಭಿವೃದ್ಧಿ ಮತ್ತು ಸಾಮಾಜಿಕ ನ್ಯಾಯ.
ಅವರು ಇಲ್ಲಿ MP ಆಗಿದ್ದಾಗ ಎಲ್ಲ ಕ್ಷೇತ್ರಗಳಲ್ಲೂ ಹೆಚ್ಚು ಕಡಿಮೆ ಒಕ್ಕಲಿಗರ ಶಾಸಕರಿದ್ದರು. ಅನೇಕ ಜನರನ್ನು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಬೇರೆ ಬೇರೆ ಜಾತಿಗಳವರನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಈಗ ನಮ್ಮ ತಾಲೂಕನ್ನೇ ತೆಗೆದುಕೊಳ್ಳಿ, ನಾನಿರ್ಬೋದು, ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷನಾಗಿ GK ರಮೇಶನ್ ಮಾಡಿದ್ರು, ಸಾದರ ಜನಾಂಗ. APMC ಅಧ್ಯಕ್ಷರಾಗಿ VP ನಾರಾಯಣಗೌಡರನ್ನು ಮಾಡಿದರು, ಸಾದರ ಜನಾಂಗದವರು. ಜ್ಯೋತಿ ರೆಡ್ಡಿ ಅವರನ್ನ MLA ಮಾಡಿದ್ದು ಜಾಲಪ್ಪನವರೇ ಈ ತಾಲೂಕಿನಲ್ಲಿ, ಹೌದಾ ಸರ್? ಅನೇಕ ಸಾರಿ ಜ್ಯೋತಿ ರೆಡ್ಡಿ ಅವರಿಗೆ ಟಿಕೆಟ್ ಕೊಡಿಸಿ ಅವರಿಗೆ ಎಲ್ಲ ರೀತಿಯಲ್ಲೂ ಬೆಂಬಲವನ್ನು ಕೊಟ್ಟು ಶಾಸಕರನ್ನಾಗಿ ಮಾಡಿದ್ದಂಥವ್ರು. ಆ ಮಂಚೇನಹಳ್ಳಿ ಹೋಬಳಿಯಲ್ಲಿ ಕುರುಬ ಜನಾಂಗಕ್ಕೆ ಸೇರಿದ ವೆಂಕಟೇಶ್ ಅವರನ್ನು ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಮಾಡಿದ್ರು, ಸಣ್ಣಕ್ಕಿ ಅವರನ್ನು ಮಾಡಿದ್ರು. ಅಬೂ ಬೇಕರ್ನ ಒಬ್ಬ ಮುಸಲ್ಮಾನ್, GN Nagaraj ಇಲ್ಲಿ ಕೂತಿದ್ದಾರೆ. ಒಂದು ವಿಚಾರ ಹೇಳಬೇಕು ನಾಗರಾಜ್ ಅವರಲ್ಲಿ ಇರೋದ್ರಿಂದ. ಒಂದು ಸಾರಿ ಮುನ್ಸಿಪಲ್ ಎಲೆಕ್ಷನ್ನಲ್ಲಿ GN ನಾಗರಾಜ್ರವರು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ, ಅಬೂ ಬೇಕರ್ ಅವರು ಆಕಾಂಕ್ಷಿ, ಕರೆಕ್ಟಾ ಸ್ವಾಮಿ? ಚುನಾವಣೆ ಆಗೋದಕ್ಕೆ 2 ದಿವಸ ಮುಂಚೆ ಸ್ವಲ್ಪ ಮನೆಗೆ ಬನ್ನಿರಿ ಅಂದರು. ಹೋಗಿದ್ದೆ. ಏನು ಮಾಡೋದು ಗೌರಿಬಿದನೂರು ಅಂದರು. ಶಿವಶಂಕರ್ ರೆಡ್ಡಿಯವರು ಇದ್ದರು, ಅವರು ಸ್ವಲ್ಪ GN Nagaraj ಕಡೆನೇ ಒಲವಿತ್ತೋ ಏನೋ ಅಂತ ಗೊತ್ತಿಲ್ಲ ನನಗೆ. ಆದರೆ ಯಾರ ಕಡೆ ಮೆಂಬರ್ಸ್ ಜಾಸ್ತಿ ಇದ್ದಾರೆ ಅಂದರು. GN Nagaraj ಕಡೆನೇ ಸ್ವಲ್ಪ ಜಾಸ್ತಿ ಇದ್ದಾರೆ ಸರ್. ಏನು ಮಾಡಿದ್ರಿ? JP Narayana Swamy, Thimmegowda ಎಲ್ಲರೂ ಬಂದು ನಾಗರಾಜನ್ನ ಅಧ್ಯಕ್ಷನ್ ಮಾಡಬೇಕು ಅಂತ ಪ್ರಾಣ ತೆಗಿತಾ ಇದ್ದಾರೆ. ಎಲ್ಲೂ ಕೂಡ ಈಡಿಗರ ಜನಾಂಗದವ್ರನ್ನ ಅಧ್ಯಕ್ಷ ಮಾಡೋದು ಕಷ್ಟ, ನೀವು ಮಾಡಬೇಕು ಅಂತಾರೆ. ಮಾಡಿಬಿಟ್ರೆ ಕೆಟ್ಟ ಹೆಸರು ತೊಗೊಂಡ್ಬಿಡ್ತೀನಲ್ರಿ, ನನ್ನ ಜಾತಿಯವನ್ನೇ ಮಾಡಿದೆ ಅಂತ.
చెప్పనా అన్నా?
ಹೌದು ಸರ್, ನಿಜ. ಏನು ಮಾಡೋದು ಅಂದರು. ನಾನು ಹೇಳಿದೆ, ಸರ್, SA ಮಜೀದ್ ಆದಮೇಲೆ ಯಾರೂ ಕೂಡ ಗೌರಿಬಿದನೂರಲ್ಲಿ ಮುನ್ಸಿಪಲ್ ಅವರು ಉಪಾಧ್ಯಕ್ಷರಾಗಿದ್ದರು, ಅಬೂಬೇಕರ್ನೇ ಮಾಡಿ ಮುಸಲ್ಮಾನರಲ್ಲೂ ಕೂಡ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ ಅಂದರು.
2 months 2.5. ಹ್ಞೂ.
ಹೌದು, ಬಟ್ ಇದು ಏನು ಮಾಡೋದು, ಈ JP ಇವರೆಲ್ಲ ನನಗೆ ಭಾಳ ಬೇಕಾದವರು, ಇವ್ರ ಮಾತು ಮೀರೋದು ಹೇಗೆ ಅಂದರು. ನಿಮ್ಮ ಇಷ್ಟ ಸರ್ ಇದ್ರ ಮೇಲೆ, ಬಟ್ GN Nagaraj ಅವ್ರನ್ನ ಮಾಡಿದ್ರೆ ನೀವು ಕೂಡ ನಿಮಗೂ ಒಂದು ಹಣೆಪಟ್ಟಿ ಅಂಟ್ಕೊಳ್ತದೆ ಜಾತಿವಾದಿ ಅಂತ. ಎರಡನೇ ಟರ್ಮ್ ಮಾಡೋಣ ಬೇಕಾದ್ರೆ ನಾಗರಾಜ್ ಅವ್ರನ್ನ. ಆಯಿತು, ನಾಡಿದ್ದು ಅಲ್ಲಿಪುರ ತೋಟದಲ್ಲಿ ಮೀಟಿಂಗ್ ಕರೆದಿದ್ದೀನಿ, ಎಲ್ಲರನ್ನೂ ಕೇಳ್ತೀನಿ ನಿಮ್ಮನ್ನೆಲ್ಲ ಏನು ಮಾಡಬೇಕು ಅಂತ.
ನಿಮ್ಮನ್ನು ಕೇಳ್ತೀನಿ, ನೀವು ಇದೇ ಮಾತು ಹೇಳಬೇಕು ಅಂದರು. ಆಯಿತು ಸರ್, ಹೇಳ್ತೀವಿ. ಎಲ್ಲರನ್ನೂ ಕೇಳಿದ್ರು. ಇಡೀ ಗೌರಿಬಿದನೂರು ತಾಲೂಕಲ್ಲಿ ಅವತ್ತು ಎಲ್ಲ ಕೌನ್ಸಿಲರ್ಸು ಮುಖಂಡರು ಅಂದ್ಕೊಂಡಿದ್ದಿದ್ದು, ಜಾಲಪ್ಪನವರು ತಮ್ಮ ಸಂಬಂಧಿ ನಾಗರಾಜನ ಬಿಟ್ಕೊಡ್ತಾರಾ ಅಂತೇಳಿ. ಭಾಳ ಜನ ಎಲ್ಲ ನಾಗರಾಜ್ ಪರನೇ ಇದ್ರು. ನಾಗರಾಜ್ ವಿರೋಧ ಮಾತಾಡಿದವ್ರು ಯಾರೂ ಇರಲಿಲ್ಲ. ಬಟ್ ಸತ್ಯ ನನಗೆ ಗೊತ್ತಿತ್ತು. ಅವತ್ತು ಮೀಟಿಂಗ್ ಮಾಡಿದಾಗ ಅವ್ರ ತೋಟದಲ್ಲಿ, ಇಲ್ಲ ಸರ್, ಅಬು ಬೇಕರ್ ಮಾಡಿ, ಎರಡನೇ ಟರ್ಮ್ ನಾಗರಾಜನ್ ಮಾಡಿ ಅಂದಾಗ, ನೆಕ್ಸ್ಟ್ ಡೇ ನಾಗರಾಜ್ ಅವ್ರಿಗೆ, ನನಗೆ ಅವ್ರು ಆಗೋದಕ್ಕೆ ರಿಸಲ್ಟ್ ಗೊತ್ತಿತ್ತು. ಬಟ್ ಹಾಗಾಗಿ ನಾಗರಾಜ್ ಅವರನ್ನು ಬಿಟ್ಟು, ತಮ್ಮ ಸ್ವಜಾತಿಯವರನ್ನು ಬಿಟ್ಟು ಮುಸಲ್ಮಾನರಾಗಿದ್ದಂಥ ಅಬು ಬೇಕರ್ ಅವ್ರನ್ನ ಅವತ್ತು ಈ ತಾಲೂಕಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಹೀಗೆ ನಮ್ಮ ತಾಲೂಕಿನಲ್ಲೇ ಕೂಡ ಎಷ್ಟು ಜನ ಬೇರೆ ಬೇರೆ ಜಾತಿ ನೋಡಿ, ಎಷ್ಟು ಜನ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರು ಚಿನ್ನಿನ್ ಮಾಡಿದ್ರು. ಗಂಗ್ರೆ ಕಾಲುವೆ ನಾರಾಯಣ ಸ್ವಾಮಿ ಅಂತ ಕುರುಬರು ಜನಾಂಗ.
RRS news ಗೌರಿಬಿದನೂರು ವರದಿ. ಆರ್ ಎಲ್ ಜಾಲಪ್ಪನವರ ಶತಮಾನೋತ್ಸವದ ಪ್ರಯುಕ್ತ ಗೌರಿಬಿದನೂರು ನಗರದ ಕಲಾಭವನದಲ್ಲಿ ವಿಚಾರಗೋಷ್ಠಿ ಕಾರ್ಯಕ್ರಮ. ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಎಚ್ ವಿ ಮಂಜುನಾಥ್ ರವರು ಮಾತನಾಡಿ, ಜಾಲಪ್ಪನವರ ಸ್ವಾಭಿಮಾನ, ಧೈರ್ಯ ಮತ್ತು ಸಾಮಾಜಿಕ ನ್ಯಾಯದ ಅಭಿವೃದ್ಧಿಯ ರಾಜಕಾರಣ ನಮಗೆ ಮಾದರಿಯಾಗಲಿ. ಜಾಲಪ್ಪನವರು ಸಹಕಾರ ಮಂತ್ರಿಗಳಾಗಿದ್ದಾಗ ರೈತರ ಸಾಲದ ಮೇಲಿನ ಬಡ್ಡಿ ಮನ್ನಾ ಮಾಡಿದರು. ಎಸ್. ಎಂ. ಕೃಷ್ಣರವರು ಸಿಎಂ ಆಗಿದ್ದಾಗ ಅವರೊಡನೆ ಜಗಳವಾಡಿ ಜವಳಿ ಪಾರ್ಕ್ ಅನ್ನು ಎಲೆಕ್ಟ್ರಾನಿಕ್ ಸಿಟಿ ಬದಲು ದೊಡ್ಡಬಳ್ಳಾಪುರಕ್ಕೆ ಬರುವ ಹಾಗೆ ಮಾಡಿದರು. ಹಾಗಾಗಿ ಇಂದು ಸಾವಿರಾರು ಮಹಿಳೆಯರಿಗೆ ಉದ್ಯೋಗ ದೊರಕಿದೆ. ಗೌರಿಬಿದನೂರಿನಿಂದ ಮಧುಗಿರಿಯವರೆಗೆ ಏಳು ಕೆರೆಗಳನ್ನು ತುಂಬಿಸಿದರು, ಬರಭೂಮಿಗೆ ನೀರುಣಿಸಿದರು. ಬಾಗೇಪಲ್ಲಿಯಲ್ಲಿ ಬ್ಯಾರೇಜ್ ಕಟ್ಟಿಸಿ ಅಂತರ್ಜಲ ಹೆಚ್ಚಿಸಿದರು. ಸ್ವಜಾತಿಯ ಸಂಬಂಧಿಗಳಿಗೆ ಅಧಿಕಾರ ಬೇಡ ಎಂದು ಅಲ್ಪಸಂಖ್ಯಾತ ಸಮುದಾಯದ ಅಬೂಬಕ್ಕರ್ ರವರನ್ನು ತಾಲ್ಲೂಕು ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಮಾಡಿದರು. ಈ ರೀತಿ ನೂರಾರು ಹಿಂದುಳಿದ ಸಮುದಾಯದವರನ್ನು ಅಧಿಕಾರಕ್ಕೆ ತಂದರು. ಅಹಿಂದ ಚಳವಳಿ ಕಟ್ಟಲು ಶ್ರಮಿಸಿದರು. ಕೋಲಾರದ ಅಹಿಂದ ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ದರು. ಈ ರೀತಿಯ ಜನಪರ ರಾಜಕಾರಣ ಮಾಡಿದ ಜಾಲಪ್ಪನವರ ಕುರಿತು ನಾವೆಲ್ಲರೂ ಹೆಚ್ಚು ಅಧ್ಯಯನ ಮಾಡಬೇಕಿದೆ. ಹಾಗಾಗಿ ಈ ವಿಚಾರಗೋಷ್ಠಿ ಹಮ್ಮಿಕೊಂಡಿದ್ದೇವೆ. ಇದೇ ಅವರಿಗೆ ನಾವು ಸಲ್ಲಿಸುವ ಕೃತಜ್ಞತೆಯಾಗಿದೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಚ್ಎನ್ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್ಎಚ್ ಶಿವಶಂಕರ ರೆಡ್ಡಿ, ಉಗ್ರಪ್ಪ, ಬಾಬಣ್ಣ, ಜಿಎಚ್ ನಾಗರಾಜ್, ಇನ್ನೂ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಜಾಲಪ್ಪನವ್ರ ಬಗ್ಗೆ ನಾನು ಮಾತಾಡ್ತಾ ಹೋದರೆ ರಾತ್ರಿವರೆಗೂ ಮಾತಾಡ್ಬೋದು. ಅವರ ಪುಸ್ತಕಕ್ಕೂ ಕೂಡ ಬರೀರಿ ಅಂದಾಗ ಮೂರು ಸಾರಿ ಬರೆಯೋ ಕೂತೆ, ಎಲ್ಲಿಂದ ಬರೆಯೋದು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಈ ಎಲ್ಲ ಹೇಗೆ ಸಾಮಾಜಿಕ ನ್ಯಾಯದ ತಳಹದಿಯ ಮೇಲೆ ಅಭಿವೃದ್ಧಿಯ ರಾಜಕಾರಣವನ್ನು ಹೇಗೆ ಮಾಡಿದ್ರು ಜಾಲಪ್ಪನವರು. ಮತ್ತು ರಾಜ್ಯ ಮಟ್ಟದಲ್ಲಿ ನಾನು ಬರೀ ತಾಲೂಕು ಹೇಳಿದೆ, we are Sudarshan ಅಂತವ್ರನ್ನ MLC ಮಾಡೋದಕ್ಕೆ ಹೋಗಿ ಪಕ್ಷದಿಂದ ಹೊರಗಡೆ ಹಾಕ್ಸ್ಕೊಂಡ್ಬಿಟ್ಟಿದ್ರು. ಹೌದಾ ಸರ್?
CS Dwarakanath ಅವರಿಲ್ಲಿದ್ದಾರೆ. ಇಡೀ ಕರ್ನಾಟಕದ ಅಹಿಂದ ಚಳುವಳಿಗೆ ಒಂದು ಅದನ್ನು ಪ್ರಾರಂಭ ಮಾಡಿದಂಥವರು CS Dwarakanath ಅವರು. ಇವರ ನೇತೃತ್ವದಲ್ಲೇ ಮೊದಲನೆಯ ಅಹಿಂದ ಸಮಾವೇಶ ಕೋಲಾರದಲ್ಲಿ ಜಾಲಪ್ಪನವರ ಅಧ್ಯಕ್ಷತೆಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಅದನ್ನು, ಆಗಿನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ, ಅದನ್ನು ಉದ್ಘಾಟನೆ ಮಾಡಿದ್ದು. ಅಲ್ಲಿಂದ ಸಿದ್ದರಾಮಯ್ಯನವರು ಒಂದು ರೀತಿಯ ಚಂದ್ರಗುಪ್ತನ ನಂತರ ರಾಜ್ಯಭಾರ ಮಾಡಿದ್ರೆ ಅದರ ಹಿಂದೆ ಈ ಇಡೀ ಅಹಿಂದ ಚಳುವಳಿಗೆ ಬೇಕಾದಂಥ ಎಲ್ಲ ಸಂಪನ್ಮೂಲಗಳನ್ನು ಕೊಡ್ತಕ್ಕಂಥ, ಎಲ್ಲ ರಾಜಕೀಯ ಶಕ್ತಿಯನ್ನು ಕೊಡ್ತಕ್ಕಂಥ ಚಾಣಕ್ಯನಾಗಿ ಜಾಲಪ್ಪನವರು ಅವರ ರಾಜಕಾರಣವನ್ನು ರೂಪಿಸಿದ್ರು. ಹೀಗೆ ತನ್ನ ಎದುರಾಳಿಗಿಂತಲೂ ಜಾಲಪ್ಪನವರು ಹಣ ಹೆಚ್ಚು ಖರ್ಚು ಮಾಡ್ತಿದ್ರು. ಆದರೆ ಇದು ಬಹಳ ನೀವು ಅರ್ಥ ಮಾಡ್ಕೋಬೇಕು, ಜಾಲಪ್ಪನವರು ಹಣ ಖರ್ಚು ಮಾಡೋರು, ಆದರೆ ಆ ಹಣ ಎಂದೂ ಕೂಡ ಅದು ವಿಕೃತಿಯ ಪ್ರದರ್ಶನ ಆಗಲಿಲ್ಲ. ರಾಜಕಾರಣಕ್ಕೆ ಹಣ ಬೇಕು, ಬಸ್ ಪಾಸ್ ಕೊಡಿಸೋದು, ಹುಡುಗರಿಗೆ ಬುಕ್ಸ್ ಕೊಡಿಸೋದು, ಧರ್ಮಸ್ಥಳಕ್ಕೆ ಬಸ್ ಕಳಿಸೋದು, ಕರುಮಾರಿಯಮ್ಮಂಗೆ ಬಸ್ ಕಳಿಸೋದು, ಇಂಥ ರಾಜಕಾರಣವನ್ನು ಜಾಲಪ್ಪನವ್ರು ಮಾಡಲಿಲ್ಲ. ಯೋಗ್ಯನಾದಂಥ ಯಾರಾದರೂ ವ್ಯಕ್ತಿಗಳು ನಿಂತಿದ್ರೆ ಅವರಿಗೆ ಏನೋ ಅಷ್ಟೋ ಇಷ್ಟೋ ಸಂಪನ್ಮೂಲಗಳನ್ನು ಬೇಕಾದಂತೆ ಅವರು ಒಂದಷ್ಟು ಹಣ ಸಹಾಯ ಮಾಡೋರು. ಯಾಕೆ ಅಂದರೆ ಇವ್ರು ಯಾರು ಭ್ರಷ್ಟರಾಗದೇ ಇರಲಿ, ನನಗೆ ಯಾವುದೋ ಒಂದು ಮೂಲದಿಂದ ಭಗವಂತ ಸ್ವಲ್ಪ ಹಣ ಕೊಡ್ತಾನೆ, ಆದರೆ ಇವರುಗಳು ನನ್ನ ಜೊತೆಲಿರ್ತಕ್ಕಂಥವ್ರು ಭ್ರಷ್ಟರಾಗದೇ ಇರಲಿ, ಅಲ್ಲಿ ಇಲ್ಲಿ ಕೈ ಹೊಡೆದೇ ಇರಲಿ ಅಂತೇಳಿ ಏನೋ ಒಂದಷ್ಟು ಸಹಾಯ ಮಾಡೋರು. ಆದರೆ ಎಂದೂ ಕೂಡ ನಾನು ಹಣ ಕೊಡ್ತಾ ಇದ್ದೀನಿ, ನೀನು ನನಗೆ ಲಾಯಲ್ ಆಗಿರಬೇಕು ಅಂಥೇಳಿ ಹಣದ ರಾಜಕಾರಣವನ್ನು ಮಾಡಲಿಲ್ಲ. ಯಾವಾಗಲೂ ಮಾಡಿದ್ದು ಅಭಿವೃದ್ಧಿಯ, ನಾನು ಆಗಲೇ ಹೇಳಿದಾಗೆ ಅದೊಂದು ರೀತಿಯ ಸಾಮಾಜಿಕ ನ್ಯಾಯದ ತಳಹದಿಯ ಮೇಲೆ ಅವರೊಂದು ಅಭಿವೃದ್ಧಿಯ ರಾಜಕಾರಣವನ್ನು ಮಾಡಿದ್ರೆ ಹೊರತು ಹಣ ಕೂಡ ನಿಮಗೆ ಭಾಳ ಜನಕ್ಕೆ ಗೊತ್ತಿಲ್ಲ, ಸತ್ಯವಾಗ್ಲೂ ಅವ್ರ ಹತ್ರ ದುಡ್ಡಿರ್ತಿರ್ಲಿಲ್ಲ. ನಾಗರಾಜ್ ಅವ್ರಿಗೆ ಜಾಲಪ್ಪನವರ ಸಂಪೂರ್ಣವೆಲ್ಲ ಗೊತ್ತು. ಹಣ ಬೇಕಾದ ತಕ್ಷಣ ನಾಗರಾಜ್ ಸಾಹೇಬ್ರಿಗೆ ಫೋನ್ ಮಾಡೋರು, ನಾಗರಾಜ್ ಒಂದು 5 ಲಕ್ಷ ದುಡ್ಡು ಕಳ್ಸಪ್ಪ. ಎಂದೂ ಇಲ್ಲಿಯವರೆಗೆ ಯಾಕೆ ನೀವು ದುಡ್ಡು ತರಿಸ್ಕೊಳ್ತಿದ್ದೀರಿ ಯಾರಿಗೆ ಅಂತ ಕೂಡ ನಾಗರಾಜ್ ಅವರು ಯಾವತ್ತೂ ಕೇಳಿದ್ದಿಲ್ಲ, ಅವ್ರಿಗೆ ಗೊತ್ತೂ ಇರ್ತಿರ್ಲಿಲ್ಲ. ಜಾಲಪ್ಪನವ್ರ ಅಕೌಂಟಲ್ಲಿ ಶ್ರೀನಿವಾಸ್ ಅವರು ಇಲ್ಲಿದ್ದಾರೆ, drawing 1 lakh rupee for agriculture expenses, ಹಾಪ್ಕಾಮ್ಸ್ಗೆ ಹೋಗಿ ಇವ್ರು ಬಿಲ್ಲುಗಳು ಕೊಡಬೇಕು. ಭಾಳ ಶಿಸ್ತಿನ ಮನುಷ್ಯ ಮತ್ತು ಕಠೋರವಾದ ವ್ಯಕ್ತಿ. ಆ ಉರಿಯುವ ನಾಲಿಗೆ ಇದೆಲ್ಲವನ್ನ ಕೂಡ ಹೇಗೆ ನಿಭಾಯಿಸಿದ್ರು ಅಂತಕ್ಕಂಥದ್ದು ಎಲ್ಲರೂ ಕೂಡ ಬಹಳ ಅಧ್ಯಯನ ಮಾಡಬೇಕಾದಂಥ ವಿಚಾರ.
ಇವತ್ತು ರಾಜಕಾರಣ ಅಂದರೆ ಜಾತಿ, ರಾಜಕಾರಣ ಅಂದರೆ ಧರ್ಮ ಧರ್ಮಗಳ ನಡುವೆ ತಂದಿರ್ತಕ್ಕಂಥದ್ದು, ರಾಜಕಾರಣ ಅಂದರೆ ದುಡ್ಡು. ನಾನು ನನ್ನ ಅನೇಕ ಸ್ನೇಹಿತರಿಗೆ ಹೇಳ್ತೇನೆ, ಈಗಲೂ ನಾನು ಅದನ್ನೇ ಹೇಳ್ತೇನೆ, ದುಡ್ಡು ರಾಜಕಾರಣದಲ್ಲಿ ಬಹಳ ದೊಡ್ಡ ಪ್ರಭಾವವನ್ನು ಮಾಡೋದಿಲ್ಲ. ಅದು ಊಟಕ್ಕೆ ಉಪ್ಪಿನಕಾಯಿ ಅಷ್ಟೇ, ಊಟ ಅಲ್ಲ. ಆದರೆ ನಾವು ಯಾವುದೋ ಒಂದು ನೋಡಿ ನಮ್ಮ ಗೆಲುವು ಅಥವಾ ಸೋಲಿಗೆ ನಾನಾ ಕಾರಣಗಳಿರ್ತದೆ, ಅದರಲ್ಲಿ ದುಡ್ಡು ಒಂದಾಗ್ತದೆ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು, ನಾವು ನೀವು ಎಲ್ಲ ಸೇರಿ ಈಗ ತಾಲೂಕಲ್ಲೂ ಕೂಡ ನಾವು ಒಂದು ಹೊಸ ಬಗೆಯ ರಾಜಕಾರಣವನ್ನು ಮಾಡಬೇಕಾಗಿದೆ. ಹೊಸ ಬಗೆಯ ರಾಜಕಾರಣ ಅಂತಂದರೆ ಈಗ ನಮ್ಮ ತಾಲೂಕಿನಲ್ಲೂ ಕೂಡ ಪರಿಸ್ಥಿತಿ, ಅನೇಕ ಕೋಮುಶಕ್ತಿಗಳು ಇವತ್ತು ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಳ ಬರ್ತಾ ಇದ್ದಾವೆ. ಇವೆಲ್ಲವನ್ನ ಎದುರಿಸಬೇಕಾದ್ರೆ ಜಾಲಪ್ಪನವರು ನಮಗೆ ಹೇಗೆ ಅವರ ರಾಜಕಾರಣ ಆದರ್ಶವಾಗಬಹುದು ಅಂದರೆ ಅವರ ಸ್ವಾಭಿಮಾನ, ಅವರ ಧೈರ್ಯ ಮತ್ತು ಅವರು ತಮ್ಮ ಇಡೀ ಜೀವನದುದ್ದಕ್ಕೂ ನಂಬಿಕೊಂಡು ಬಂದಂಥ ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ನ್ಯಾಯದ ಮೇಲೆ ಅಭಿವೃದ್ಧಿಯ ರಾಜಕಾರಣ, ಇದೆಲ್ಲವನ್ನ ಕೂಡ ನಾವುಗಳೆಲ್ಲ ಹೆಚ್ಚು ಹೆಚ್ಚು ಅಧ್ಯಯನ ಮಾಡಬೇಕು. ಇನ್ನೂ ನಾನು ತುಂಬ ಮಾತಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಸಮಯ, ನಾವು ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಪ್ರಾರಂಭ ಮಾಡಿದ್ರಿಂದ ಭಾಷಣವನ್ನು ಇನ್ನೂ ಭಾಳ ಜನ ಮಾತಾಡೋರಿದ್ದಾರೆ. ನೀವೆಲ್ಲರೂ ಕೂತ್ಕೊಂಡು ಕೇಳಬೇಕು ಅಂತ ಹೇಳಿ ನಾವು ನೀವು ಎಲ್ಲರೂ ಸೇರಿ ಜಾಲಪ್ಪನವರನ್ನು ಅತ್ಯಂತ ಕೃತಜ್ಞತೆಯಿಂದ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಅವರು ಹಾಕಿಕೊಟ್ಟಂಥ ರಾಜಕಾರಣದ ಹಾದಿಯಲ್ಲಿ ಸಾಗೋಣ ಅಂತ ಹೇಳಿ ಇವತ್ತು ಇಲ್ಲಿಗೆ ಈ ಕಾರ್ಯಕ್ರಮ.